जरा सोडते. नाही. होस काय डोकं काय मारलं काय आता?
तसं करू नकोस, थांबतस.
ते ते काढ नकोस रे.
नाही नाही, तसं करा नकोस.
अ?
ते लावून
ते काढल्यास रात किचन जाते पाणी सगळं.
थांब जरा, एक मिनिट थांब. एक पोता आहे का बघ, पोता. पोता पोता आहे का बघ. ए सोडला.
ಏನದು?
ಎಲ್ಲ ನೀರು ಹೊಕ್ಕ ಮನಿ ಒಳಗಿನ ಸಾಮಾನುಗಳೆಲ್ಲ, ಅಂಡಿ ಮನ್ಯಾಗಿನ ಬಾಂಡೆ ಸಾಮಾನುಗಳೆಲ್ಲ, ಅಕ್ಕಿ ಬ್ಯಾಳಿ, ನಮ್ಮ ಮನೆ ಒಳಗಿದ್ದ ಸಾಮಾನೆಲ್ಲ ಹೋಗಿದಾವು. ಮತ್ತು ಇನ್ನೂವರೆಗೂ ಯಾರೂ ಬಂದಿಲ್ಲ.
ಕಾಗದ ಪತ್ರ
ನಮ್ಮನ್ನ ಏನಾಗೈತಿ, ಯಾವ ಅಧಿಕಾರಿಗಳನ್ನು ಬಂದು ನಮ್ಗೆ ಇನ್ನೂ ಮಟ್ಟ ಯಾರೂ ಏನೂ ಕೇಳೇ ಇಲ್ಲ.
ಮೂರು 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 ವರ್ಷ ಹೇಳತ್ತ
ಏನಾಗೈತಿ, ಗ್ರಾಮ ಪಂಚಾಯತಿಯವರು ಬಂದು ನಮ್ಗೆ ಏನೂ ಕೇಳಿಲ್ಲ. ಮತ್ತು ಯಾವ ಪಿ ಡಿ ಒನೂ ಇಲ್ಲ, ಯಾವ ಗ್ರಾಮ ಪಂಚಾಯತಿ ಸದಸ್ಯರು ಇಲ್ಲ, ಏನೂ ಬಂದು ನಮ್ಗೆ ಯಾರೂ ಕೇಳಿಲ್ಲ.
ಯಾರು ಯಾರು ಇಲ್ಲ.
ನಮ್ಮ ಮನೆ ಒಳಗಿನ ಸಾಮಾನು ಅನ್ನೋದು ಏನೂ ಉಳಿದಿಲ್ಲ.
ಇಲ್ಲ ಇಲ್ಲ, ಯಾರು ಮೂರು ವರ್ಷ ಆತು ಯಾರು ಬಂದು ಇಲ್ಲಿ ನಮ್ಗೆ ಹಳಿ ಕೇಳ್ರೆ ಮಾಡ್ತೇವೆ ಅನ್ನೋದು ಗಪ್ ನಿಂತು ಬಿಡೋದು, ಮಾಡ್ತೇವೆ ಅನ್ನೋದು ಗಪ್ ನಿಂತದ್ ಮಾಡೋದು ಬರೇ.
ನಮ್ಮ ನಮ್ಮ ಮನೆಗಳ್ದಾಗ ಹಾಸಿಗಿಲ್ಲ, ಹೊತ್ಕೊಳಕ್ ಏನಿಲ್ಲ, ನಮ್ಮ ಅಡ್ಗೆ ಮಾಡಿ ತಿನ್ನಕ್ ಏನಿಲ್ಲ, ಎಲ್ಲ ಹೋಗಿದಾವು. ಹಿಂಗೆ ಹಿಂಗ ಹಿಂಗಾದ್ರೆ ಈಗ ಯಾರು ನಮ್ಮನ್ನ ಏನು ಕೇಳಾಕ ಬಂದಿಲ್ಲ.
ಈ ಇಲ್ಲ, ಈ ಊರಿಗೆ ಏನು ಪಂಚಾಯತಿ ಐತಿಲ್ಲ ನೋಡಾಕ್ಬೇಕ.
ಪ ಈಗ ಹಳ್ಳಗಳ ಕಾವಲಿಗಳು ಎಲ್ಲ ಸ್ವಚ್ಛಿದ್ರೆ ಎಲ್ಲ ದಾಟಿ ಹೋಗ್ತಿತ್ತು. ನಮ್ಮ ಊರುಗಳಿಗೆ ಆ ಕಾವಲಿ ಮಾಡಿದನು, ಈ ಕಾವಲಿ ಮಾಡಿದನು, ಹಳ್ಳ ಕೊರೆಸಿದನು ಅಂತ ಹೇಳ್ತಾರೋ, ಆದ್ರೆ ಯಾವುದು ಏನೂ ಮಾಡಿಲ್ಲ.
ಬರೇ ಮಾಡಿದ ಅನ್ನೋದಾರ ಅಷ್ಟ ಅದ.
ಆಟ ಮಾಡೋದು ಆಟ ಮಾಡೋದು.
ಈಗ ನಮಗೆ ಮೂರು ವರ್ಷದ ನುಕ್ಸಾನ್ ತೋರಿಸಿನ ಪಂಚಾಯತ್ ತೋರಿಸಿದಾನ.
ಎಲ್ಲ ನೋಡಿದ್ರೆ ಗೊತ್ತಾಕಿತ್ ನಿಮ್ಗ, ಯಾವ ಹಳ್ಳ ಹಳ್ಳಗಳು ಎಲ್ಲ ಸ್ವಚ್ಛ ಇಲ್ಲದ ಕಾರಣನ ಎಲ್ಲ ಬಂದ್ ಮನೆಗಳ್ದಾಗ ನೀರ್ ಹೊಕ್ಕಾವು. ಮತ್ತೆ ಹಿಂಗಾದ್ರೆ ಈಗ ಇವತ್ತು ಹಳ್ಳ ಕೊಚ್ಚೋಗೈತಿ, ನಾಳೆ ನಮ್ಮ ಮನೆಗಳು ಕೊಚ್ಚೋಗ್ತಾವು.
ಯಾರು ಅದಾರ ಕೇಳೋಣ ನಮ್ಮ ಇದಕ್ಕ.
ಈಗ ಈ ನಾವು ನೀನೆ ದಾಟಿ ಉಳಿದಿದ್ದೆ ಹೆಚ್ಚಿಂದ.
ಇಲ್ಲ, ನಮ್ಮ ಇದಕ್ಕೆ ಯಾರು ಅದಾರ ಕೇಳೋಣ.
ನಾವು ಮನೆಗಳ್ದಾಗ ನಾವು ಏಳೆಂಟು ಜನ ನಾವು ಇದ್ದು, ಆ ಏಳೆಂಟು ಜನ ಇದ್ದಾಗ ನಾವು ಆ ಮನೆ ಒಳಗಿಂದ ದಾಟಿ ಬಂದಿದ್ದೆ ಹೆಚ್ಚಿಂದ. ನಾವು ಆರು ಜನ ಅಲ್ಲಿಂದ ಪ್ರಾಣ ಕಳ್ಕೊಂಡ ನಾವು ಹೋಗ್ಬೇಕಾಗಿತ್ತು.
ಬಚಾವ್ ಆಗಿದ್ದು ಹೆಚ್ಚಿಂದ ಐತಿ.
ನಮ್ಮ ಮನೆಗಳ್ದಾಗ ಯಾವ ರೀತಿ ಕೊರದೈತಪ್ಪ ಅಂತಂದ್ರ, ನಮ್ಮ ಮನಿ ಹಿಂದೆ ಯಾವ್ದು ಏನು ಉಳ್ದೇ ಇಲ್ಲ. ಎಲ್ಲ ಇಲ್ಲಿ ನೋಡ್ರೆ ಗೊತ್ತಾಕೈತಿ ನಿಮ್ಗೆ, ಎಲ್ಲಾ ಬೀಮ್ಗಳ ಲೆವೆಲ್ ಎಲ್ಲ ತಗ್ಗ್ ಬಿದ್ದಾವ ನಮ್ಮ ಮನೆಗಳೆಲ್ಲ.
ಎಲ್ಲ ನೋಡ್ಲಿ, ಈ ಸೈಡ್ ಆ ಸೈಡ್ ಎಲ್ಲ ತೋರ್ಸೋಣ. ಈಗ
ಆಗೈತಿ. ಇನ್ನೂವರೆಗೆ ಯಾವ ಅಧಿಕಾರಿನೂ ಬಂದು ಏನು ಕೇಳಿಲ್ಲ.
ಪಂಚಾಯತಿ ಮೂರ್ ವರ್ಷ ಅಂತ ಹೇಳದ್ರಿ, ನಾವು ಒಂದ್ ವರ್ಷ ಮೂರ್ ವರ್ಷ ಅಂತ ಒಟ್ ಕಂಪಲ್ಸರಿ ಹೇಳತ್ತಾರ.
ಯಾವ ಪಂಚಾಯತಿಯರು ಬಂದಿದ್ರ, ಯಾರು ಬಂದಿಲ್ಲ.
ಮಾಡ್ತೇನೆ ಅಂತಾರು ಬಿಟ್ಟು ಬಿಡ್ತಾರ, ಮಾಡ್ತೇನೆ ಅಂತಾರು ಬಿಟ್ಟು ಬಿಡತಾರ.
ಏನು ಬಂದು ಯಾರು ನಮ್ಮ ನಮ್ಮ ಸಮಸ್ಯೆಗಳು ಯಾರು ಕೇಳಾಕ ತಯಾರಿಲ್ಲ.
ಏ ಏನ್ ಮಾಡೋ ನಾಳೆ ಬಸ್ ಸಾಕ್ ಮಾಡೇ ಮಾಡ್ತಾ ಅಂತಾರ.
ಪಂಚಾಯತಿದಿಂದ ಯಾರು ಬಂದಿಲ್ಲ, ಯಾವ ಸದಸ್ಯರು ಬಂದಿಲ್ಲ, ಯಾವ ಅಧ್ಯಕ್ಷರನ್ನು ಬಂದಿಲ್ಲ, ಯಾವ ಪಿ ಡಿ ಒನು ಬಂದಿಲ್ಲ, ಯಾರು ಬಂದು ನಮ್ಗೆ ಏನು ಕೇಳಿಲ್ಲ. ಇದು ನಿನ್ನಿಂದ ಆಗೈತಿ
ಮೂರ್ ವರ್ಷ ಆತು ಈಗ
ಸದಸ್ಯ ಬಂದಾರು, ಸದಸ್ಯರು ಬಂದ
ಏ ಬಂದು ನೋಡಿ ಸರ್, ಬಂದ್ ಬಂದ್ ನೋಡತಾರ, ಏನ್ ಮಾಡೋದ
ಸಮಸ್ಯೆ.
ಅಧಿಕಾರಿಗಳು ಯಾರು ಬಂದು ನೋಡಿಲ್ಲ.
ಅಲ್ಲ ಮಾಡ್ತಾರ.
ಯಾವ ಕಾವಲಿನ ಇಲ್ಲ, ಕಾವಲಿಗಳು ಸ್ವಚ್ಛ ಇದ್ದಿದ್ರೆ ನಮ್ಮ ಮನೆಗಳ್ದ ಎಲ್ಲ ಆಗ್ತಿತ್ತು.
ನೀವು ಸಿಕ್ಕಾಪಟ್ಟೆ ಮೂರ್ ವರ್ಷ ಆದ್ ನಮ್ ನುಕ್ಸಾನ್ ಆಗೈತೆ.
ಇವ್ ಕಾವಲಿಗಳು ಮಾಡಿ ಹತ್ತತ್ತು ವರ್ಷ ಹತ್ತು, ಆ ಹತ್ತತ್ತು ವರ್ಷ ಕಾವಲಿಗಳು ಇಟ್ಟಿಟ್ಟು ಮೊಣಕಾಲ್ ಮಟ್ಟ ಕಾವಲಿ ಅದಾವ. ನೀರ್ ಹರಿದ್ ಹೋಗಂದ್ರೆ ಎಲ್ಲಿಂದ ಹರಿದ್ ಹೋಗ್ಬೇಕದು? ನೋಡ್ರ, ಊರ್ ತಗ್ನಾಗ ಐತಿ, ಗುಡ್ಡದ ನೀರೆಲ್ಲ ಬಂದ್ ಊರಾಗ ಹೋಗ್ತೈತಿ. ಅಸ ಮನಿ ಎಲ್ಲಾ ನಮ್ಮ ನಾಶ ಮಾಡಿಟ್ಟಾವು.
ಮ್ಯಾಲ ಹಳ್ಳ ಎಲ್ಲ ಬಂದು ನಮ್ಮ ಹಳ್ಳದ ನೀರೆಲ್ಲ ಬಂದು ನಮ್ಮ ಮನ್ಯಾಗ ಹೋಗ್ತಾ ಐದು ಫೂಟ್ ಲೆವೆಲ್ ಮನ್ಯಾಗಿಂದ ನೀರೆಲ್ಲ ಕೊಚ್ಕೊಂಡು ಹೋಗೈತಿ.
ಗುಡ್ರ ಐತಿ ಮಾಡಿದಾರ. ಈ ಆ- ಆ-